ಮಹರ್ಷಿ ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಬೆಳಕಿಗೆ ಬಂದ ಮೇಲೆ ಎಸ್ಐಟಿ, ಸಿಬಿಐ, ಈಗ ಇಡಿ ಅಧಿಕಾರಿಗಳು ಕೂಡ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತು ಪುಟಗಳ ದೋಷಾರೋಪ ಪಟ್ಟಿಯಲ್ಲಿ ಇಪ್ಪತ್ತೈದು ಮಂದಿಯ ಹೆಸರನ್ನ ಮೆನ್ಷನ್ ಮಾಡಲಾಗಿದೆ. ಎಂಡಿ ಪದ್ಮನಾಭ್ ಸರ್ಕಾರದ ಅನುಮತಿ ಪಡೆಯದೆ ಖಾತೆ ವರ್ಗಾವಣೆ ಮಾಡ್ತಾರೆ. ಬಳಿಕ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನ ಹೊಸ ಖಾತೆಗೆ ಪದ್ಮನಾಭ್ ವರ್ಗಾಯಿಸಿದ್ರು. ಎಂಜಿ ರಸ್ತೆಯ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಖಾತೆಯಿಂದ ಹದಿನೆಂಟು ಖಾತೆಗಳಿಗೆ ಬರೋಬ್ಬರಿ ತೊಂಬತ್ನಾಲ್ಕು ಪಾಯಿಂಟ್ ಏಳು ಮೂರು ಕೋಟಿ ರೂಪಾಯಿ ಹಣ ಅಕ್ರಮವಾಗಿ ವರ್ಗಾವಣೆಯಾಗಿತ್ತು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಶ್ರೀ ಪವಿತ್ರ. ಮಹರ್ಷಿ ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣಕ್ಕೆ ಕ್ಷಣಕ್ಕೊಂದು ತಿರುವು ಸಿಗ್ತಾ ಇದೆ. ಜಾರಿ ನಿರ್ದೇಶನಾಲಯ ಇಡಿ ಪ್ರವೇಶ ಆದ್ಮೇಲೆ ಮಾಜಿ ಸಚಿವ ನಾಗೇಂದ್ರ ಸೇರಿದಂತೆ ಅವರ ಸುತ್ತ ಇದ್ದವರೆಲ್ಲ ಮೆತ್ತಗಾಗುವಂತೆ ಮಾಡಿದೆ. ಹಗರಣ ಬೆಳಕಿಗೆ ಬಂದ ಮೇಲೆ ಮೊದಲು ಎಸ್ಐಟಿ ತನಿಖೆ ಶುರುವಾಗಿತ್ತು. ಅತ್ತ ಸಿಬಿಐ ಕೂಡ ತನಿಖೆಯನ್ನು ಆರಂಭಿಸಿತ್ತು. ಇದೀಗ ಇಡಿ ಅಧಿಕಾರಿಗಳ ಪ್ರವೇಶ ಇಡೀ ಪ್ರಕರಣವನ್ನೇ ಮತ್ತೊಂದು ದಿಕ್ಕಿಗೆ ಹೊರಳಿಸಿದೆ. ಈ ಹಗರಣ ಶುರುವಾಗಿದ್ದು ಹೇಗೆ? ದುಡ್ಡು ಕಬಳಿಸುವ ಸಂಚು ಆರಂಭವಾಗಿದ್ದು ಎಲ್ಲಿ? ರಹಸ್ಯ ಮೀಟಿಂಗ್ ನಡೆದಿದ್ದು ಎಲ್ಲಿ? ಇಡಿ ಈ ಕೇಸ್ಗೆ ಎಂಟ್ರಿ ಕೊಟ್ಟಿದ್ದು ಯಾಕೆ? ವಾಲ್ಮೀಕಿ ಕೇಸ್ ಹಿಂದೆ ಕೇಂದ್ರ ಸರ್ಕಾರದ ಕೈವಾಡ ಇದೆಯಾ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸೋ ಪ್ರಯತ್ನ ಮಾಡ್ತೇವೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕರಾಗಿದ್ದ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡ್ರು. ಚಂದ್ರಶೇಖರ್ ಆತ್ಮಹತ್ಯೆ ಬಳಿಕ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿನ ಅವ್ಯವಹಾರ ಬೆಳಕಿಗೆ ಬಂದಿದ್ದು ರಾಜ್ಯದಲ್ಲಿ ಭಾರೀ ಸಂಚಲನವನ್ನ ಮೂಡಿಸಿತ್ತು. ಶಿವಮೊಗ್ಗದ ವಿನೋಬ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ನಿವಾಸದಲ್ಲಿ ಮೇ ಇಪ್ಪತ್ತಾರಕ್ಕೆ ಚಂದ್ರಶೇಖರನ್ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಇನ್ನು ಈ ಡೆತ್ ನೋಟ್ನಲ್ಲಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಪದ್ಮನಾಭ್, ಲೆಕ್ಕಾಧಿಕಾರಿ ಪರಶುರಾಮ್ ದುರುಗುಣ್ಣನವರ್ ಸೇರಿದಂತೆ ಹಲವರ ಹೆಸರು ಸಹ ಉಲ್ಲೇಖ ಆಗಿತ್ತು. ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಈ ಹಗರಣದ ತನಿಖೆಗೆ ರಾಜ್ಯ ಸರ್ಕಾರ ರಚಿಸಿದ ಎಸ್ಐಟಿಯಿಂದ ಬಚಾವಾಗಿದ್ದಂತಹ ಮಾಜಿ ಸಚಿವ ಬಿ ನಾಗೇಂದ್ರ ಇದೀಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ವಾಲ್ಮೀಕಿ ಹಗರಣ ನಡೆದಿದೆ ಅಂತ ಸುದ್ದಿ ತಿಳಿತಾ ಇದ್ದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಸ್ಐಟಿ ತನಿಖೆಗೆ ಆದೇಶಿಸಿದ್ರು. ಅದರಂತೆ ಎಸ್ಐಟಿ ತನಿಖೆಯನ್ನು ಸಹ ಶುರು ಮಾಡಿತ್ತು. ಎಸ್ಐಟಿ ಸಲ್ಲಿಸಿದಂತ ಚಾರ್ಜ್ ಶೀಟ್ನಲ್ಲಿ ಸಚಿವ ನಾಗೇಂದ್ರ ಅವರ ಹೆಸರು ಇರಲಿಲ್ಲ. ಆದ್ರೂ ನಾಗೇಂದ್ರ ಅವರನ್ನ ಸಚಿವ ಸ್ಥಾನದಿಂದ ಕೆಳಗಿಳಿಸಲಾಗಿತ್ತು. ಮಹರ್ಷಿ ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಬೆಳಕಿಗೆ ಬಂದ ಮೇಲೆ ಎಸ್ಐಟಿ, ಸಿಬಿಐ, ಈಗ ಇಡಿ ಅಧಿಕಾರಿಗಳು ಕೂಡ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಮಾಜಿ ಸಚಿವ ಬಿ ನಾಗೇಂದ್ರಗೆ ಬಿಸಿ ಮುಟ್ಟಿಸಿದ್ದಾರೆ. ಆದ್ರೆ ಈಗ ಹಗರಣ ಶುರುವಾಗಿದ್ದು ಅಂದ್ರೆ ದುಡ್ಡು ಹೊಡೆಯುವ ಸಂಚು ಆರಂಭ ಆಗಿದೆಯಲ್ಲಿ, ಹಂಚಿಕೆ ಆಗಿದ್ದು ಹೇಗೆ, ಹಣ ಎಲ್ಲಿಗೆ ವರ್ಗಾವಣೆ ಆಗಿತ್ತು ಅನ್ನೋ ಸ್ಫೋಟಕ ಅಂಶ ತನಿಖೆಯಿಂದ ಬೆಳಕಿಗೆ ಬಂದಿದೆ. ಇಡಿ ಚಾರ್ಜ್ ಶೀಟ್ ನಲ್ಲಿ ಏನಿತ್ತು ಅನ್ನೋದನ್ನ ನೋಡೋದಕ್ಕಿಂತ ಮೊದಲು ಎಸ್ I T ಅಂದ್ರೆ ಈ ಇಡಿಗಿಂತ ಮೊದಲು ತನಿಖೆ ನಡೆಸಿದಂತ S I T charge sheet ನಲ್ಲಿ ಏನಿತ್ತು ಅನ್ನೋದನ್ನ ನೋಡೋಣ. S I T charge sheet ನಲ್ಲಿ ಏನಿತ್ತು?
ಪ್ರಕರಣ ಬಯಲಾದ ಬಳಿಕ ಮೊದಲು ತನಿಖೆ ನಡೆಸೋಕೆ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನ ರಚಿಸಿತ್ತು. ಬಳಿಕ ತನಿಖಾಧಿಕಾರಿಗಳು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ರು. ಅದರಲ್ಲಿ ಆರೋಪ ಕೇಳಿ ಬಂದಿದ್ದಂತ ಮಾಜಿ ಸಚಿವ ನಾಗೇಂದ್ರ ಅವರ ಹೆಸರನ್ನ ಎಸ್ಐಟಿ ಉಲ್ಲೇಖಿಸಿರಲಿಲ್ಲ. ಸತ್ಯನಾರಾಯಣ್ ವರ್ಮಾ, ಸತ್ಯನಾರಾಯಣ್ ಇಟ್ಕಾರಿ, ವಾಲ್ಮೀಕಿ ನಿಗಮದ ಎಂಡಿ ಪದ್ಮನಾಭ್, ಲೆಕ್ಕಾಧಿಕಾರಿ ಪರಶುರಾಮ್, ನೆಕ್ಕುಂಟಿ ನಾಗರಾಜ್, ನಾಗೇಶ್ವರ್, ಸಾಯಿ ತೇಜ ಸೇರಿದಂತೆ ಹನ್ನೆರಡು ಆರೋಪಿಗಳ ಮೇಲೆ ಆರೋಪವನ್ನ ಮಾಡಲಾಗಿತ್ತು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕ ಕೆ ಚಂದ್ರಶೇಖರ್ ಆತ್ಮಹತ್ಯೆ ಪ್ರಕರಣ ಸಂಬಂಧ ಶಿವಮೊಗ್ಗ ನ್ಯಾಯಾಲಯಕ್ಕೆ ಎಸ್ಐಟಿ ಸಲ್ಲಿಸಿದ ದೋಷಾರೋಪ ಪಟ್ಟಿಯಲ್ಲೂ ಕೂಡ ನಾಗೇಂದ್ರ ಅವರ ಹೆಸರು ಪ್ರಸ್ತಾಪ ಆಗಿರಲಿಲ್ಲ. ಇನ್ನು ಈ ಬಗ್ಗೆ ಸಿದ್ದರಾಮಯ್ಯ ಕೂಡ ಮಾತಾಡಿದ್ರು. ಹೌದು, ವಾಲ್ಮೀಕಿ ನಿಗಮದಲ್ಲಿ ಹಗರಣ ನಡೆದಿದೆ, ಆದ್ರೆ ಮೂಡಾದಲ್ಲಿ ನಡೆದಿದ್ದ ವಾಲ್ಮೀಕಿಯಲ್ಲಿ ಹಗರಣ ನಡೆದಿದೆ ಅನ್ನೋ ಕಾರಣಕ್ಕೇನೆ ನಾಗೇಂದ್ರ ಅವರನ್ನ ಸಚಿವ ಸ್ಥಾನದಿಂದ ಕೆಳಗಿಳಿಸಿ ಎಸ್ಐಟಿಗೆ ಆದೇಶ ನೀಡಲಾಗಿದೆ ಅಂತ ಹೇಳಿದ್ರು. ಇಡಿ ಚಾರ್ಜ್ ಶೀಟ್ ನಲ್ಲಿ ಏನಿದೆ? ನಂತರ ಈ ಕೇಸ್ಗೆ ಇಡಿ ಎಂಟ್ರಿ ಆಗತ್ತೆ. ಸೋಮವಾರ ಅಂದ್ರೆ ಸೆಪ್ಟೆಂಬರ್ ಒಂಬತ್ತಕ್ಕೆ ಇಡಿ ಸಲ್ಲಿಸಿದಂತ ಚಾರ್ಜ್ ಶೀಟ್ನಲ್ಲಿ ಮಾಜಿ ಸಚಿವರನ್ನೇ ಮೊದಲ ಆರೋಪಿಯನ್ನಾಗಿ ಮಾಡಲಾಗಿದೆ. ಇದರ ಜೊತೆಗೆ ಹೈದರಾಬಾದ್ ಫಸ್ಟ್ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷ ಸತ್ಯನಾರಾಯಣ್ ವರ್ಮಾ ಎ ಟು ಆರೋಪಿಯಾಗಿದ್ದಾರೆ. ಇನ್ನು ಮೂರನೇ ಆರೋಪಿಯಾಗಿ ನಾಗೇಂದ್ರ ಆಪ್ತ ಇಟ್ಕರಿ ಸತ್ಯನಾರಾಯಣ್, ನಾಲ್ಕನೇ ಆರೋಪಿಯಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ವ್ಯವಸ್ಥಾಪಕ ನಿರ್ದೇಶಕ ಪದ್ಮನಾಭ್. ಇನ್ನುಳಿದಂತೆ ಒಟ್ಟು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತು ಪುಟಗಳ ದೋಷಾರೋಪ ಪಟ್ಟಿಯಲ್ಲಿ ಇಪ್ಪತ್ತೈದು ಮಂದಿಯ ಹೆಸರನ್ನ ಮೆನ್ಷನ್ ಮಾಡಲಾಗಿದೆ. ಇನ್ನು ಪ್ರಕರಣದ ಸಂಬಂಧ ನಾಗೇಂದ್ರನನ್ನ ಬಂಧಿಸಿ ವಿಚಾರಣೆ ನಡೆಸಿದ ವೇಳೆ ಬೆಂಗಳೂರು ಮತ್ತು ಬಳ್ಳಾರಿಯಲ್ಲಿ ಮನಿ ಟ್ರಯಲ್ ನಡೆದಿದೆ ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ನಿಗಮದಿಂದ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಹಣವನ್ನ ಪಡೆದು ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಬಳಸಲಾಗಿದೆ. ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ವಿವಿಧ ಬೂತ್ಗಳಿಗೂ ಸಹ ಹಂಚಲಾಗಿದೆ. ಅಷ್ಟೇ ಇಲ್ಲ, ತಮ್ಮ ಆಪ್ತ ಮುಖಂಡರ ಮೂಲಕ ಹಣ ವರ್ಗಾವಣೆ ಕೆಲಸವನ್ನ ಮಾಜಿ ಸಚಿವ ನಾಗೇಂದ್ರ ಮಾಡಿಸಿದ್ದಾರೆ ಅಂತ ಇಡಿ ತನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದೆ. ಇನ್ನು ಇದೇ ಪ್ರಕರಣದಲ್ಲಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ವಿರುದ್ಧ ಆರೋಪ ಕೇಳ್ಬಂದಿತ್ತು. ಈ ಕುರಿತು ಇಡಿ ಕೂಡ ವಿಚಾರಣೆ ನಡೆಸಿದೆ. ಆದರೆ ತನಿಖೆಯಲ್ಲಿ ದದ್ದಲ್ ಪಾತ್ರದ ಬಗ್ಗೆ ಸೂಕ್ತ ಸಾಕ್ಷಿಗಳು ಸಿಗದೇ ಇರೋ ಕಾರಣಕ್ಕೆ ಆರೋಪ ಪಟ್ಟಿಯಲ್ಲಿ ಇವರ ಹೆಸರನ್ನ ಉಲ್ಲೇಖಿಸಿಲ್ಲ ಅಂತ ತಿಳಿದು ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಡೀಲ್ ಸ್ಕೆಚ್. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಬೆಂಗಳೂರಿನ ಶಾಂಗ್ರಿಲಾ ಹೋಟೆಲ್ನಲ್ಲಿ ಒಂದು ಮೀಟಿಂಗ್ ನಡೆಯುತ್ತೆ. ಈ ರಹಸ್ಯ ಸಭೆಯಲ್ಲಿ ಮಾಜಿ ಸಚಿವ ನಾಗೇಂದ್ರ ಪಿ ಎ ದೇವೇಂದ್ರಪ್ಪ, ನಾಗೇಂದ್ರ ಆಪ್ತ ನೆಕ್ಕಂಟಿ ನಾಗರಾಜ್, ವಾಲ್ಮೀಕಿ ನಿಗಮದ ಎಂಡಿ ಆಗಿದ್ದಂಥ ಪದ್ಮನಾಭ್, ಆಂಧ್ರ ಮೂಲದ ನಾಗೇಶ್ವರ ರಾವ್ ಹಾಗೂ ಯೂನಿಯನ್ ಬ್ಯಾಂಕ್ನ ಅಧಿಕಾರಿಯೊಬ್ಬರು ಭಾಗವಹಿಸಿದ್ರು. ಅದೇ ಶಾಂಗ್ರಿಲಾ ಹೋಟೆಲ್ನಲ್ಲಿ ನಡೆದಂತ ಸಭೆಯಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಂಚನೆಗೆ ಮೆಗಾ ಸ್ಕೆಚ್ ಹಾಕಲಾಗಿತ್ತು. ಸಭೆಯಲ್ಲಿ ಮೊದಲು ನಾಗೇಂದ್ರ ಆಪ್ತ ನೆಕ್ಕಂಟಿ ನಾಗರಾಜ್ ಯೂನಿಯನ್ ಬ್ಯಾಂಕ್ನಲ್ಲಿ ಖಾತೆ ತೆರೆಯುವಂತೆ ಅಂದು ನಿಗಮದ ಎಂಡಿ ಆಗಿದ್ದಂತ ಪದ್ಮನಾಭ್ಗೆ ಸೂಚಿಸಿದ್ದ. ಆದ್ರೆ ಪದ್ಮನಾಭ್ ಹಾಗೆ ಅಕೌಂಟ್ ತೆಗೆಯೋಕ್ ಆಗೋದಿಲ್ಲ ಅಂತ ಹೇಳಿದ್ರು. ಇನ್ನು ಅಲ್ಲಿಗೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಲೂಟಿ ಮಾಡುವಂತ ಸಭೆಗೆ ಹಿನ್ನಡೆ ಆಗಿತ್ತು. ಹಾಗಂತ ಅಲ್ಲಿಗೆ ಸಭೆ ಮುಗ್ದಿರಲಿಲ್ಲ.
ಅಂದಾಗೆ ಹೊಸ ಖಾತೆ ತೆರೆಯೋಕೆ ಆಗಲ್ಲ ಅಂತ ನೆಕ್ಕಂಟಿ ನಾಗರಾಜ್ಗೆ ಪದ್ಮನಾಭ್ ತಿಳಿಸಿದ್ರು. ಇಲ್ಲಿ ಮೀಟಿಂಗ್ ನಡೀತಾ ಇರುವಾಗ ಹೋಟೆಲ್ ಹೊರಗೆ ಕಾರಿನಲ್ಲಿ ನಾಗೇಂದ್ರ ಕಾಯ್ತಾ ಇದ್ರು. ಖಾತೆಯನ್ನ ತೆಗೆಯೋಕ್ ಆಗೋದಿಲ್ಲ ಅನ್ನೋ ಸಂಗತಿ ಹೊರಗಡೆ ಇದ್ದಂತ ನಾಗೇಂದ್ರಗೆ ತಿಳಿತಾ ಇದ್ದಂತೆ ಪದ್ಮನಾಭ್ ಆಗಲ್ಲ ಅಂತ ಹೇಳ್ತಾ ಇದ್ದಂತೆ ಹೋಟೆಲ್ಗೆ ಖುದ್ದು ನಾಗೇಂದ್ರ ಅವರ ಎಂಟ್ರಿ ಆಗತ್ತೆ. ಬಳಿಕ ಖಾತೆ ತೆರೆದು ಠೇವಣಿ ಇಡುವಂತೆ ಖುದ್ದು ಪದ್ಮನಾಭ್ಗೆ ಸೂಚನೆಯನ್ನ ಕೊಡ್ತಾರೆ. ಇಲ್ಲಿಂದಾನೇ ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಂಚನೆ ಎಸಗುವ ಡೀಲ್ ಶುರುವಾಗತ್ತೆ. ಈ ಮೀಟಿಂಗ್ ನಂತರ ಹೊಸ ಖಾತೆ ಓಪನ್ ಆಗತ್ತೆ, ಹಣ ಕೂಡ ವರ್ಗಾವಣೆ ಆಗತ್ತೆ. ಹಣ ಹಂಚಿಕೆ ಆಗಿದ್ದು ಹೇಗೆ ಹಾಗಾದ್ರೆ? ಇನ್ನು ನಾಗೇಂದ್ರ ಅವರ ಸೂಚನೆಯಂತೆ ಬಳಿಕ ಖಾತೆಯೂ ಸಹ ಓಪನ್ ಆಯಿತು. ಜೊತೆಗೆ ಆರೋಪಿಗಳ ಕಳ್ಳಾಟ ಸಹ ಶುರುವಾಯಿತು. ಮೊದಲಿಗೆ ಬೆಂಗಳೂರಿನ ವಸಂತ ನಗರದ ಶಾಖೆಯಲ್ಲಿ ನಿಗಮದ ಎರಡು ಖಾತೆಗಳಿರುತ್ತೆ. ಅದರಲ್ಲಿ ಒಂದು ಖಾತೆಯನ್ನ ಎಂಜಿ ರಸ್ತೆ ಶಾಖೆಗೆ ವರ್ಗಾವಣೆ ಮಾಡೋಕೆ ಸಂಚನ ಹೂಡಲಾಗತ್ತೆ. ಎಂಡಿ ಪದ್ಮನಾಭ್ ಸರ್ಕಾರದ ಅನುಮತಿ ಪಡೆಯದೆ ಖಾತೆ ವರ್ಗಾವಣೆ ಮಾಡ್ತಾರೆ. ಬಳಿಕ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನ ಹೊಸ ಖಾತೆಗೆ ಪದ್ಮನಾಭ್ ವರ್ಗಾಯಿಸಿದ್ರು. ಈ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಬೇರೆ ಬೇರೆ ಬ್ಯಾಂಕ್ನಲ್ಲಿದ್ದಂತ ಟ್ರೆಜರಿ ಹೂಸರ್ ಟೂ ನಲ್ಲಿದ್ದಂತ ಹಣವಾಗಿತ್ತು. ಹೀಗೆ ಒಂದ್ಸಲಕ್ಕೆ ಬರೋಬ್ಬರಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ವರ್ಗಾವಣೆ ಆಗತ್ತೆ. ಅಲ್ಲಿಂದ ಶುರುವಾಗತ್ತೆ ಈ ಹಣವನ್ನ ವಿಲೇವಾರಿ ಮಾಡುವಂತ ಕೆಲಸ. ಎಲ್ಲಿಗೆಲ್ಲ ವರ್ಗಾವಣೆ ಆಗಿದೆ ಈ ಹಣ? ನೂರ ಎಂಬತ್ತೇಳು ಕೋಟಿ ರೂಪಾಯಿಯಲ್ಲಿ ತೊಂಬತ್ನಾಲ್ಕು ಕೋಟಿ ಹೈದರಾಬಾದ್ನ ಬ್ಯಾಂಕ್ಗೆ, ಅಂದ್ರೆ ಹೈದರಾಬಾದ್ನ ಫಸ್ಟ್ ಬ್ಯಾಂಕ್ಗೆ ವರ್ಗಾಯಿಸಲಾಗತ್ತೆ. ಫಸ್ಟ್ ಬ್ಯಾಂಕ್ನ ಭರ್ತಿ ಹದಿನೆಂಟು ನಕಲಿ ಖಾತೆಗಳಿಗೆ ತೊಂಬತ್ನಾಲ್ಕು ಕೋಟಿ ರೂಪಾಯಿ ವರ್ಗಾವಣೆ ಆಗತ್ತೆ. ಇದೆಲ್ಲವೂ ನಾಗೇಂದ್ರ ಆಪ್ತ ನೆಕ್ಕಂಟಿ ನಾಗರಾಜ್ ಹಾಗೂ ಆಂಧ್ರದ ನಾಗೇಶ್ವರ ರಾವ್ ಸೂಚನೆಯಂತೆ ವರ್ಗಾವಣೆ ಆಗತ್ತೆ. ಹೀಗೆ ವರ್ಗಾವಣೆ ಆದ ಹಣವನ್ನ ಮಧ್ಯವರ್ತಿ ಸತ್ಯನಾರಾಯಣ್ ವರ್ಮಾ ಬಿಡಿಸ್ಕೊಂಡಿದ್ದ. ಈ ಹದಿನೆಂಟು ನಕಲಿ ಖಾತೆಗಳಿಂದ ಬೇರೆ ಬೇರೆ ಖಾತೆಗಳಿಗೆ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಹಣ ವರ್ಗಾವಣೆ ಮಾಡಲಾಗಿತ್ತು. Net banking, R T G S, PhonePe, Google Pay ಮೂಲಕ ಈ ಹಣವನ್ನ ವರ್ಗಾವಣೆ ಮಾಡಿ ಆ ಹಣವನ್ನ ಸತ್ಯನಾರಾಯಣ್ ವರ್ಮಾ ಡ್ರಾ ಮಾಡಿಕೊಂಡು ನೆಕ್ಕಂಟಿ ನಾಗರಾಜ್, ನಾಗೇಶ್ವರ್ ಅವರ ಜೊತೆಗೂಡಿ ಹಣವನ್ನ ಹಂಚಿಕೆ ಮಾಡಿಕೊಂಡಿದ್ರು. ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಿಸಿದಂತ ಎಂಜಿ ರಸ್ತೆಯ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಖಾತೆಯಿಂದ ಹದಿನೆಂಟು ಖಾತೆಗಳಿಗೆ ಬರೋಬ್ಬರಿ ತೊಂಬತ್ನಾಲ್ಕು ಪಾಯಿಂಟ್ ಏಳು ಮೂರು ಕೋಟಿ ರೂಪಾಯಿ ಹಣ ಅಕ್ರಮವಾಗಿ ವರ್ಗಾವಣೆಯಾಗಿತ್ತು. ಹೈದರಾಬಾದ್ನ ರತ್ನಾಕರ ಬ್ಯಾಂಕ್ನಲ್ಲಿ ಫೇಕ್ ಅಕೌಂಟ್ಗಳನ್ನ ಓಪನ್ ಮಾಡಿ ಹಣವನ್ನ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ರು. ಫೇಕ್ ಅಕೌಂಟ್ಗಳನ್ನ ದೇಶದ ಪ್ರತಿಷ್ಠಿತ ಕಂಪನಿಗಳ ಹೆಸರಿನಲ್ಲೇ ಓಪನ್ ಮಾಡಿದ್ರು ಕೂಡ ವಾಸ್ತವವಾಗಿ ಆ ಕಂಪನಿಗಳ ಹೆಸರಲ್ಲಿ ನಕಲಿ ವ್ಯಕ್ತಿಗಳು ಖಾತೆ ತೆರೆದಿದ್ರು ಅನ್ನೋ ಆರೋಪ ಕೂಡ ಇದೆ. ಯಾರಿಗೆ ಎಷ್ಟು ಹಣ ವರ್ಗಾವಣೆ ಆಗಿದೆ? ಸಿಸ್ಟಮ್ ಸರ್ವಿಸ್ ಕಂಪನಿ ನಾಲ್ಕು ಪಾಯಿಂಟ್ ಐದು ಐದು ಕೋಟಿ, ರಾಮ್ ಎಂಟರ್ಪ್ರೈಸಸ್ ಐದು ಪಾಯಿಂಟ್ ಸೊನ್ನೆ ಐದು ಕೋಟಿ, ಸಿಲ್ಕ್ ಮ್ಯಾಪ್ ಟ್ರೈನಿಂಗ್ ಸರ್ವಿಸಸ್ ನಾಲ್ಕು ಪಾಯಿಂಟ್ ಎಂಟು ನಾಲ್ಕು ಕೋಟಿ, ಸ್ನ್ಯಾಪ್ ಡಿಸೈನ್ ಪ್ರೈವೇಟ್ ಲಿಮಿಟೆಡ್ ಐದು ಪಾಯಿಂಟ್ ಒಂದು ಐದು ಕೋಟಿ, ಜಿಎನ್ ಇಂಡಸ್ಟ್ರೀಸ್ ನಾಲ್ಕು ಪಾಯಿಂಟ್ ನಾಲ್ಕು ಎರಡು ಕೋಟಿ, ನೋವೆಲ್ ಸೆಕ್ಯೂರಿಟಿ ಸರ್ವಿಸಸ್ ನಾಲ್ಕು ಪಾಯಿಂಟ್ ಐದು ಆರು ಕೋಟಿ, ಸುಜಲ್ ಎಂಟರ್ಪ್ರೈಸಸ್ ಐದು ಪಾಯಿಂಟ್ ಆರು ಮೂರು ಕೋಟಿ, ಗ್ರಾಬ್ ಅ ಗ್ರಬ್ ಕಂಪನಿ ಐದು ಪಾಯಿಂಟ್ ಎಂಟು ಎಂಟು ಕೋಟಿ, ಅಕಾರ್ಡ್ ಬಿಸ್ನೆಸ್ ಸರ್ವಿಸಸ್ ಐದು ಪಾಯಿಂಟ್ ನಾಲ್ಕು ಆರು ಕೋಟಿ, ಹ್ಯಾಪಿಯೆಸ್ಟ್ ಮೈಂಡ್ಸ್ ಟೆಕ್ನಾಲಜಿ ನಾಲ್ಕು ಪಾಯಿಂಟ್ ಐದು ಮೂರು ಕೋಟಿ, ಮನು ಎಂಟರ್ಪ್ರೈಸಸ್ ಐದು ಪಾಯಿಂಟ್ ಒಂದು ಕೋಟಿ ರೂಪಾಯಿ ಹಣ ವರ್ಗಾವಣೆಯಾಗಿತ್ತು.
ಪದ್ಮನಾಭ್ಗೆ ಸಿಕ್ಕಿತ್ತು ಭರ್ತಿ ಐದು ಕೋಟಿ ಪಾಲು. ನಿಗಮದ ಎಂಡಿ ಆಗಿದ್ದಂತ ಪದ್ಮನಾಭ್ಗೆ ಐದು ಕೋಟಿ ರೂಪಾಯಿ ಪಾಲು ಬಂದಿತ್ತು. ಈ ಹಣದಲ್ಲಿ ಅರ್ಧ ಹಣವನ್ನ ಮಗನ ಸ್ನೇಹಿತನ ಮನೆಯಲ್ಲಿ, ಅಂದ್ರೆ ನೆಲಮಂಗಲದ ಗೋವಿನಹಳ್ಳಿಯ ಕೆಂಪೇಗೌಡ ಮನೆಯಲ್ಲಿ ಈತ ಹಣವನ್ನ ಇಟ್ಟಿದ್ದ. ಸದ್ಯ ಕೆಂಪೇಗೌಡ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಮೂರು ಪಾಯಿಂಟ್ ಆರು ನಾಲ್ಕು ಕೋಟಿ ರೂಪಾಯಿ ಹಣವನ್ನ ಸೀಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಪದ್ಮನಾಭ್ ಸ್ನೇಹಿತರೊಬ್ಬರ ಕಾರ್ನಲ್ಲಿ ಬಚ್ಚಿಟ್ಟಿದ್ದಂಥ ಮೂವತ್ತು ಲಕ್ಷ ರೂಪಾಯಿ ನಗದು ಕೂಡ ಸೀಸ್ ಆಗಿದೆ. ಅಲ್ಲದೆ ನಾಗೇಂದ್ರ ಆಪ್ತ ಹರೀಶ್ಗೆ ಇಪ್ಪತ್ತೈದು ಲಕ್ಷ, ದದ್ದಲ್ ಆಪ್ತನಿಗೆ ಐವತ್ತೈದು ಲಕ್ಷ, ದದ್ದಲ್ ಆಪ್ತ ಹಂಪಣ್ಣನಿಗೆ ಐವತ್ತೈದು ಲಕ್ಷ ನೀಡಿರೋದು ತನಿಖೆಯಲ್ಲಿ ತಿಳಿದು ಬಂದಿದೆ. ಹೀಗೆ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಹಣವನ್ನ ನೆಕ್ಕಂಟಿ ನಾಗರಾಜ್ ಮತ್ತು ಸತ್ಯನಾರಾಯಣ್ ವರ್ಮಾ ಹಂಚಿಕೆ ಮಾಡಿದ್ರು. ಇನ್ನು ಶಾಂಗ್ರಿಲಾ ಹೋಟೆಲ್ನಲ್ಲಿ ನಡೆದಂತ ಸಭೆಯಲ್ಲಿ ನಾಗೇಂದ್ರ ಬಂದು ಹೋಗಿರುವಂತಹ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಇದಿಷ್ಟೇ ಅಲ್ಲ, ಶಾಂಗ್ರಿಲಾ ಹೋಟೆಲ್ನಲ್ಲಿ ಮಹಜರು ಪ್ರಕ್ರಿಯೆ ವೇಳೆ ಅನೇಕ ಸಾಕ್ಷಿಗಳು ದೊರೆತಿದೆ. ಇನ್ನೂ ಇಪ್ಪತ್ತು ಕೋಟಿ ಹಣವನ್ನ ಲೋಕಸಭಾ ಚುನಾವಣೆಗೆ ಬಳಕೆ ಮಾಡಲಾಗಿದೆ. ಚುನಾವಣೆ ಹೊತ್ತಲ್ಲಿ ತೆಲಂಗಾಣದಲ್ಲಿ ಮದ್ಯ ಖರೀದಿಗೆ ಇಷ್ಟೊಂದು ಹಣ ಬಳಕೆ ಆಗಿರೋದು ಬಿ ನಾಗೇಂದ್ರ ಆಪ್ತ ಸಹಾಯಕ ವಿಜಯ್ ಕುಮಾರ್ ಗೌಡ ಮೊಬೈಲ್ನಲ್ಲಿ ಸಿಕ್ಕಂತ ಸಾಕ್ಷಿಗಳಿಗೆ ರುಜುವಾತಾಗಿದೆ. ಕೇಂದ್ರದ ಕೈವಾಡ ಇದೆಯಾ? ರಾಜ್ಯ ಸರ್ಕಾರದ ಪ್ರಮುಖರನ್ನ ಸಿಲುಕಿಸೋಕೆ ಇಡಿ ಮೂಲಕ ಕೇಂದ್ರ ಸರ್ಕಾರ ಪ್ರಯತ್ನಿಸ್ತಾ ಇದೆ ಅಂತ ಕರ್ನಾಟಕ ಸರ್ಕಾರ ಆರೋಪ ಮಾಡಿದೆ. ವಾಲ್ಮೀಕಿ ಹಗರಣದಲ್ಲಿ ಸರ್ಕಾರದ ಉನ್ನತ ಮಟ್ಟದ ವ್ಯಕ್ತಿಗಳ ಹೆಸರು ಹೇಳೋಕೆ ಬಂಧಿತರಿಗೆ ಇಡಿ ಒತ್ತಡ ಹೇರ್ತಾ ಇದೆ ಅಂತ ರಾಜ್ಯ ಸರ್ಕಾರ ಆರೋಪ ಮಾಡಿದ್ದು, ಈ ಬಗ್ಗೆ ರಾಜ್ಯ ಸರ್ಕಾರದ ಪ್ರಮುಖ ಸಚಿವರಾದ ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ ಮತ್ತು ಪ್ರಿಯಾಂಕ್ ಖರ್ಗೆ ಸೇರಿ ಸಚಿವರು ಜಂಟಿ ಸುದ್ದಿಗೋಷ್ಠಿ ನಡೆಸಿ ಆರೋಪಿಸಿದ್ದಾರೆ. ಕಾಂಗ್ರೆಸ್ ಈ ರೀತಿ ಆರೋಪ ಮಾಡೋದಕ್ಕೂ ಕೂಡ ಒಂದು ಕಾರಣ ಇದೆ. ಬಿಜೆಪಿ ಅಧಿಕಾರದಲ್ಲಿದ್ದಾಗ ನಡೆದಿರುವಂತಹ ಹಗರಣಗಳ ಬಗ್ಗೆ ತನಿಖೆಗಳು ನಡೆದೇ ಇಲ್ಲ. ಭೂಮಿ ನಿಗಮ, ಅಂಬೇಡ್ಕರ್ ನಿಗಮದಲ್ಲಿ ನಡೆದಂತಹ ಹಗರಣ, ಕೋವಿಡ್ ಅಕ್ರಮ ಅಕ್ರಮದ ಬಗ್ಗೆ ತನಿಖೆಗಳನ್ನ ಮಾಡಿಲ್ಲ. ಇನ್ನು ಬಿಜೆಪಿ ಬಿಟ್ಟು ಉಳಿದ ಪಕ್ಷಗಳಲ್ಲಿ ಇದ್ಕೊಂಡು ಕೋಟಿಗಟ್ಟಲೆ ಲೂಟಿ ಮಾಡ್ಕೊಂಡಿದ್ದಂಥ ರಾಜಕಾರಣಿಗಳನ್ನ ಬಿಜೆಪಿ ತನ್ನ ಪಕ್ಷಕ್ಕೆ ಸೇರಿಸಿ ಅವರಿಗೆ ಕ್ಲೀನ್ ಚಿಟ್ ನೀಡಿದೆ. ಅಂದ್ರೆ ನೀವು ಬೇರೆ ಪಾರ್ಟಿಯಲ್ಲಿದ್ದು ಕೋಟಿ ಕೋಟಿ ಲೂಟಿ ಮಾಡಿದ್ರೆ ತಪ್ಪು, ಅದೇ ಬಿಜೆಪಿಯಲ್ಲಿ ಇದ್ಕೊಂಡು ನೀವು ಕೋಟಿ ಕೋಟಿ ಲೂಟ್ ಮಾಡಿದ್ರೆ ಅದು ತಪ್ಪಲ್ಲ ಅನ್ನೋದನ್ನ ಬಿಜೆಪಿ ಇಂಡೈರೆಕ್ಟ್ ಆಗಿ ಹೇಳೋ ಪ್ರಯತ್ನ ಮಾಡ್ತಾ ಇದೆ. ಇನ್ನು ಇದಕ್ಕೆ ಈ ಬಾರಿಯ ಲೋಕಸಭಾ ಎಲೆಕ್ಷನ್ ಟೈಮ್ನಲ್ಲಿ ಉದಾಹರಣೆಗಳ ಮಹಾಪೂರವೇ ಸಿಗುತ್ತೆ. ಅಶೋಕ್ ಚೌಹಾಣ್ ಎರಡ್ ಸಾವಿರದ ಹತ್ತರಲ್ಲಿ ಆದರ್ಶ್ ಸೊಸೈಟಿ ಹಗರಣದ ಕಿಂಗ್ ಪಿನ್ ಆಗಿದ್ರು. ಈ ಬಗ್ಗೆ ತನಿಖೆ ನಡೆಸಬೇಕಿದ್ದಂತ ಬಿಜೆಪಿ ಸರ್ಕಾರ ಅಶೋಕ್ ಅವರನ್ನ ತಮ್ಮ ಪಕ್ಷಕ್ಕೆ ಖರೀದಿ ಮಾಡಿ ಕೇಸನ್ನ ಕ್ಲೋಸ್ ಮಾಡಿಸ್ಬಿಡ್ತು. ಅಶೋಕ್ ಚೌಹಾಣ್ ಈಗ ಸಜ್ಜನ ಸಹೃದಯವಂತ ವ್ಯಕ್ತಿಯಾಗಿ ಫಳಫಳ ಹೊಳಿತಿದ್ದಾರೆ. ಇನ್ನು ಇಡಿ ಕೇಂದ್ರ ಸರ್ಕಾರ ಹೇಳಿದಂತೆ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇನ್ನೊಂದಿಷ್ಟು ಉದಾಹರಣೆಗಳು ಕೂಡ ಇದೆ. ಅದರಲ್ಲಿ ಕೇಜ್ರಿವಾಲ್ ಕೂಡ ಒಂದು. ಕೇಜ್ರಿವಾಲ್ ಕೂಡ ಹಣವನ್ನ ಲೂಟಿ ಮಾಡಿದ್ದಾರೆ ಅನ್ನೋ ಆರೋಪವನ್ನ ಇಡಿ ಮಾಡಿದೆ. ಆದ್ರೆ ಇಡಿ ಬಳಿ ಒಂದೇ ಒಂದು ಸಾಕ್ಷಿಗಳು ಕೂಡ ಕೊಡೋಕೆ ಸಿಗ್ತಾ ಇಲ್ಲ. ಇನ್ನು ದೆಹಲಿಯ ಮಾಜಿ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ ಅಬಕಾರಿ ನೀತಿ ಪ್ರಕರಣದಲ್ಲಿ ಸಿಬಿಐನಿಂದ ಬಂಧಿಸಲ್ಪಟ್ಟು ಬರೋಬ್ಬರಿ ಹದಿನೆಂಟು ತಿಂಗಳ ನಂತರ ಕೋರ್ಟ್ ಸಿಸೋಡಿಯಾ ಅವರಿಗೆ ಜಾಮೀನನ್ನ ನೀಡಿದೆ. ಇಲ್ಲೂ ಕೂಡ ಸಿಸೋಡಿಯಾ ಅವರ ವಿರುದ್ಧ ಯಾವುದೇ ದಾಖಲೆಗಳು ಸಿಗದೆ ಇರೋದ್ರಿಂದ ಅವರಿಗೆ ಜಾಮೀನು ಮಂಜೂರಾಗಿದೆ. ಇಂತಹ ಘಟನೆಗಳು ನಮ್ಮ ದೇಶದಲ್ಲಿ, ಅದರಲ್ಲೂ ಮೋದಿ ಸರ್ಕಾರ ಬಂದಾಗಿನಿಂದ ಜಾಸ್ತಿ ಸಿಗ್ತಾ ಇದೆ. ಹಾಗಾಗಿ ಇಡಿ, I T, ಸಿಬಿಐಗಳು ಕೇಂದ್ರ ಸರ್ಕಾರದ ಒತ್ತಡ ಇಲ್ಲದೆ ಕೆಲಸ ಮಾಡ್ತಾ ಇದೆಯಾ ಅನ್ನೋ ಅನುಮಾನಗಳು ಕೂಡ ಇದೆ. ಸೊ ಈ ಬಗ್ಗೆಯೂ ಸಹ ತನಿಖೆಗಳು ನಡೀಲೇಬೇಕಾಗಿದೆ.
ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.